ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ರ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫ್ ಆಗಿ ಇದ್ದೀನಿ. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪು ಇನ್ನೂ ಮಲ್ಕೊಂಡೇ ಇಲ್ಲ, ಮಧ್ಯಾಹ್ನ ಆಗಿದೆ. ಬೆಳಿಗ್ಗೆ ನಾನು ಮಲ್ಕೊಂಡೇ ಇಲ್ಲ, ಒನ್ ಅವರ್ ಏನು ಮಲಗಿದ್ದ. ಇವಾಗ ನೈಟ್ ಎಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾನಲ್ಲ, ಸೊ ಅದರಿಂದ ಡೇ ಟೈಮಲ್ಲಿ ಅಷ್ಟು ಮಲ್ಕೊಳ್ಳೋದಿಲ್ಲ. ಮಲ್ಕೋತಾನೆ ಒಂದು half an hour one hour ಆ ಥರ ಮಲ್ಕೊತಾನೆ ಅಷ್ಟೇ, ಮತ್ತು ಮಲ್ಕೊಳ್ಳೋದಿಲ್ಲ. ಇವಾಗ ಅಮ್ಮ ಇನ್ನೂ ಬಂದಿಲ್ಲ. ಬೆಳಗ್ಗೆ ಟಿಫನ್ ಆಯಿತು, ಇವಾಗ ಮಧ್ಯಾಹ್ನ ಹೊಟ್ಟೆ ಹಸಿತಾ ಇದೆ, ಇನ್ನೂ ಅಮ್ಮ ಬಂದಿಲ್ಲ. ಇವನು ಬೇರೆ ಮಲ್ಕೊಂಡಿಲ್ಲ, ಏನಾದರೂ ಮಾಡ್ಕೊಳ್ಳೋಣ ಅಂತಂದರೆ ಅದಕ್ಕೇ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ಏನಾದರೂ ತೊಗೊಂಬನ್ನಿ, ಹೊಟ್ಟೆ ಹಸಿತಾ ಇದೆ ಅಂತ ಅಂದ್ಬಿಟ್ಟು. ಇವನು ಇನ್ನೂ ಆಟ ಆಡ್ಕೊಂಡೇ ಇದ್ದಾನೆ, ನೋಡ್ಬೋದು. ಫೋನ್ ಇಟ್ಕೊಂಡ ತಕ್ಷಣ ಪಟ್ಟಂತ ನೋಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ, ಮತ್ತೆ ಒಳ್ಳೊಳ್ಳೆ ಪೋಸ್ಗಳನ್ನ ಕೊಡ್ತಾನೆ ಗೈಸ್ ಫೋನ್ ಇಟ್ಕೊಂಡು ಫೋಟೋಸ್ಗೆಲ್ಲ. ಈ ಕೌಶಿ, ಊನದು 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 ಇವಾಗಂತೂ ಭಾರಿ ಆಟ ಕಲ್ತ್ಕೊಬಿಟ್ಟಿದ್ದಾನೆ, ಹೇಳೋದ್ ಮಾತೇ ಕೇಳೋದಿಲ್ಲ. ಮತ್ತು ನೋಸ್ ಹತ್ರ ಎರಡು ಪಿಂಪಲ್ಸ್ ಆಗಿಬಿಟ್ಟಿದೆ. ಇದೇನು ಪಿಂಪಲ್ಸ್ಗಳು ನನಗೆ ಅಂತೂ, ಈ ಪಿಂಪಲ್ಸ್ ಮೇಲೆ ನನಗೆ ಲವ್ ಆಗಿದೆಯೋ ಇಲ್ಲ ನನ್ನ ಮೇಲೆ ಪಿಂಪಲ್ಸ್ ಲವ್ ಆಗಿದೆಯೋ ಒಂದೂ ಗೊತ್ತಿಲ್ಲ. ನೋಡೋಣ ಇವತ್ತು ಮಧ್ಯಾಹ್ನದ ಮೇಲೆ ನನ್ನ ಡೇ ಯಾವ ಥರ ಹೋಗುತ್ತೆ, ನನ್ನ ಡೇ ಯಾವ ಥರ ಇರುತ್ತೆ ಅಂತಂದರೆ ಇವನ್ನ ಎತ್ಕೊಳ್ಳೋದ್ರಲ್ಲೇ ಇರುತ್ತೆ ನನ್ನ ಒಂದು ಡೇ. ಇವನು ಮಲ್ಕೊಂಡಾಗ ನಾನು ಮಲ್ಕೊಳ್ಳೋದಿರುತ್ತೆ, ಇಷ್ಟೇ ಇರುತ್ತೆ. ಇನ್ನು ಅಮ್ಮ ಮನೆ ನೋಡ್ತಾ ಇದ್ದಾರೆ ಬೇರೆ ಕಡೆ ಹೋಗೋಕ್ಕೆ. ಇನ್ನು ಅವ್ರು ಹೋದ್ಮೇಲಂತೂ ಅದು ಏನು ಕೆಲಸ ಮಾಡೋದು ಏನು ಮಾಡೋದು ಒಂದು ಗೊತ್ತಾಗ್ತಾ ಇಲ್ಲ. ಇವ್ನು ಇಟ್ಕೊಂಡು ನಾನು ಏನು ಕೆಲಸ ಮಾಡಲಿ, ಇವ್ನು ಮಲ್ಕೊಳ್ಳೋದೇ ಇಲ್ಲ ಇವಾಗ ಬೆಳಗಿನ ಟೈಮು. ಏನು ಮಾಡೋದು ಎತ್ತೋ ಏನಾಗುತ್ತೆ ಅಂತಲೇ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇದಾಗಿತ್ತು. ನೋಡೋಣ ಇವತ್ತು ಯಾವ ಥರ ಹೋಗುತ್ತೆ ನನ್ನ ಒಂದು ಡೇ. ಮಧ್ಯಾಹ್ನದ ಊಟಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ಅಂದ್ರೆ ತೊಗೊಂಬನ್ನಿ ಅಂದ್ಬಿಟ್ಟು, ಅವ್ರು ಏನು ತೊಗೊಬರ್ತಾರೆ ನೋಡೋಣ.
ಊರಿಗೆ ಹೋಗಿದ್ವಲ್ಲ, ಬರಬೇಕಾದ್ರೆ ಕಡಲೆಕಾಯಿನ ತೊಗೊಬಂದಿದ್ವಿ. ಒಂದು ಸ್ವಲ್ಪ ಬೇಯಿಸ್ಕೊಂಡು ತಿಂದ್ವಿ, ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಹುರ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಅಮ್ಮ ಹುರಿತಾಯಿದ್ರು. ಎರಡೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಕಡಲೆಕಾಯಲ್ಲಿ ಹುರಿದಿರೋದು ಚೆನ್ನಾಗಿ ಅನಿಸುತ್ತಾ, ಇಲ್ಲ ಅಂದರೆ ನಾರ್ಮಲ್ ಬೇಯಿಸಿರೋದು ಚೆನ್ನಾಗಿ ಅನಿಸುತ್ತಾ ಕಾಮೆಂಟ್ ಮಾಡಿ. ತುಂಬಾ ಒಳ್ಳೇದಂತಲೇ ಹೇಳ್ಬೋದು, ಒಳ್ಳೆಯ ಪ್ರೋಟೀನ್ ಅಂತಲೇ ಹೇಳ್ಬೋದು ಕಡಲೆಕಾಯಿ. ಮತ್ತು ಬಿ ಬ್ಲೆಂಡ್ ಅವ್ರದ್ದು ನಾನು ಹೇರ್ ಸ್ಮೂತ್ನಿಂಗ್ ಇದನ್ನು ತೊಗೊಂಡಿದ್ದೆ, ಹೇರ್ ಪ್ಯಾಕ್ನ ತರಿಸ್ಕೊಂಡಿದ್ದೆ. ತುಂಬಾ ಇದನ್ನು ನಾನು ಆಲ್ರೆಡಿ ಹಾಕಿ ಒಂದು ನಾನು ಮತ್ತೆ ಒಂದು ಎರಡು ಮೂರು ಸಲ ಹೇರ್ ವಾಶ್ ಮಾಡಾದಮೇಲೆ ನಾನು ಈ ವಿಡಿಯೋನ ಅಪ್ಲೋ ಅಪ್ ಅಪ್ಲೋಡ್ ಮಾಡ್ತಾಯಿರೋದು. ನಿಜವಾಗ್ಲೂ ಒಂದು ಎರಡು ಮೂರು ಸಲ ಸ್ನಾನ ಮಾಡಿದ್ರು ಅದೇ ಒಂಥರ ಸ್ಮೂತಾಗಿ ಒಂಥರ ಫೀಲ್, ಅದೇ ಫ್ರಾಗ್ರೆನ್ಸ್ ಇರೋ ಥರ ಫೀಲ್ ಆಗ್ತಾ ಆಗ್ತಾಯಿದೆ. ತುಂಬಾ ಚೆನ್ನಾಗಿದೆ. ಆಮೇಲೆ ಹೇರ್ ತುಂಬಾ ಡ್ರೈ ಆಗಿರುತ್ತೆ, ಮತ್ತು ಒಂಥರ ಮಾಯ್ಶ್ಚರೈಸರ್ ಇರೋದಿಲ್ಲ. ಆ ಥರ ಟೈಮಲ್ಲಿ ಹೇರ್ ಫಾಲ್ ಆಗೋದು, ಹೇರ್ ಸ್ಪ್ಲಿಟ್ಸ್ ಆಗೋದು ಇದೆಲ್ಲ ಕಾಮನ್ ಆಗಿದ್ದೇ ಇರುತ್ತೆ. I think monthly ಒಂದ್ಸಲ ಆದ್ರೂ ಈ ಥರ ಸ್ವಲ್ಪ ಹೇರ್ ಪ್ಯಾಕು, ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳೋದ್ರಿಂದ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇವಾಗಂತೂ ನಾನು ಯಾವುದೇ ರೀತಿಯ ಹೇರ್ ಕೇರ್ ಆಗಲಿ, ಫೇಸ್ ಕೇರ್ ಆಗಿರಲಿ ಏನೂ ಮಾಡ್ತಾಯಿಲ್ಲ. ಸೊ ನನ್ನ ಒಂದು ಹೇರ್ ಕೂಡ ಡ್ಯಾಮೇಜ್ ಆಗಿದೆ, ಮತ್ತು ಡ್ಯಾಮೇಜ್ ಆಗಿಲ್ಲ ಬಟ್ ಹೇರ್ ಫಾಲ್ ಆಗ್ತಾಯಿದೆ. ಅದರಿಂದ ನಾನು ಹೇರ್ ಹೇರ್ ಕಟ್ ಮಾಡಿಸಿದ್ದು. ಬಟ್ ಇನ್ಮೇಲಾದ್ರೂ ಒಂದು ಸ್ವಲ್ಪ ಹೇರ್ ಕೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಮನೇಲಿ ಮಾಡ್ಕೊಂಡಂತೂ ಮಾಡ್ಕೊಳ್ಳೋಕ್ಕಾಗಲ್ಲ. I think ಚೆನ್ನಾಗಿರೋದನ್ನು ಬೈ ಮಾಡಿ ಪ್ರಾಡಕ್ಟನ್ನು ಅದನ್ನು ಯೂಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. I think ಇದನ್ನು ನಾನು ಔಟ್ಸೈಡ್ ಮಾಡಿಸ್ಕೊಂಡು ಲಾಸ್ಟ್ ಟೈಮ್ ಮಾ ಒಂದು ಸಲ ಮಾಡಿಸ್ಕೊಂಡಿದ್ದೆ. ಒಂದು ಸಲಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನೋ ತೊಗೊತಾರೆ. ಬಟ್ ಮನೇಲೇ ನಾವು ಮಾಡ್ಕೊಳ್ಳೋದ್ರಿಂದ ಏನೋ ಒಂದು ಫೈವ್ ಹಂಡ್ರೆಡ್ ರುಪೀಸಲ್ಲಿ ನಮಗೆ ಸಿಗಿಬಿಡುತ್ತೆ ಹೇರ್ಸ್ ಹೇರ್ ಪ್ಯಾಕು. ಆರಾಮ್ಸೆ ಒಂದು ಫೈ ಸಿಕ್ಸ್ ನನ್ನ ಹೇ ಏನಿದೆ ಹೇರ್ ಲೆಂತು ಇಷ್ಟಕ್ಕೆ ಒಂದು ಫೈ ಸಿಕ್ಸ್ ಟೈಮ್ಸ್ ಅಂತೂ ಕಣ್ಣು ಮುಚ್ಕೊಂಡು ಹಾಕೊಬೋದು. ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಬಟ್ ಔಟ್ಸೈಡ್ ಮಾಡಿಸೋದ್ರಿಂದ ಒಂದು ರಿಲೀಫ್ ಸಿಗುತ್ತೆ, ಒಳ್ಳೆ ಮಸಾಜನ್ನ ಮಾಡ್ಕೊತಾರೆ. ನಾವು ಅಷ್ಟು ನೀಟಾಗಿ ಮಸಾಜ್ ಮಾಡ್ಕೊಳ್ಳೋದಿಲ್ಲ. ಮತ್ತು ಹೇ ಸ್ಟೀಮೆಲ್ಲ ಕೊಡ್ತಾರೆ, ಬಟ್ ಅದೆಲ್ಲ ಸ್ವಲ್ಪ ಇರೋದಿಲ್ಲ ಮನೆಯಲ್ಲಿ ಫೆಸಿಲಿಟೀಸು. ಬಟ್ ಓಕೆ, ಮಂತ್ಲಿ ಒಂದ್ಸಲ ನಾವು ಮನೇಲಿ ಈ ಥರ ಮಾಡ್ಕೊಬೋದು. ಪಾರ್ಲರ್ಗೆ ಹೋಗೋಕೆ ಇಷ್ಟ ಇಲ್ಲ ಅಂತ ಅನ್ನೋರು ಹೋಗೋರು ಬೇಕಂದರೆ ಬೇಕಂದರೆ ಹಾಂ ಹೋಗ್ಬಿಟ್ಟು ಪಾರ್ಲರಲ್ಲಿ ಮಾಡ್ಕೊಬೋದು. ನಾನು ಸದ್ಯಕ್ಕೆಲ್ಲೂ ಆಚೆ ಹೋಗೋ ಇದಿಲ್ವಲ್ಲ, ಸೊ ಅದರಿಂದ ಮನೇಲೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಸಾಕಷ್ಟು ಜನ ಇದನ್ನು ಯೂಸ್ ಮಾಡ್ತಾ ಇರ್ತಾರೆ. ಇದರಲ್ಲಿ ಎಲ್ಲ ಥರ face pack, sorry face pack ಇದೆಯಾ ಏನೋ ಗೊತ್ತಿಲ್ಲ, ಹೇರ್ ಪ್ಯಾಕೆಲ್ಲ ಇದೆ, ಮತ್ತು ಶಾಂಪು, ಕಂಡೀಷ್ನರ್ ಎಲ್ಲನೂ ಇದೆ. ನಿಜ ನನಗೆ ಈ ಒಂದು ಪ್ರಾಡಕ್ಟು ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯಿತು. ಲಿಂಕ್ ಬೇಕಂದರೆ ಕಾಮೆಂಟ್ ಮಾಡಿ, ಇದನ್ನು ನಾನು ಶೇರ್ ಮಾಡ್ಕೊತೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿದ್ದೀನಿ ಅಂತ ಅನ್ನೋದಿದ್ದರೆ ಹೇಗೆ ಅನ್ನಿಸ್ತು ನಿಮಗೆ ಅಂತ ಕಾಮೆಂಟ್ ಮಾಡಿ. ತುಂಬಾ ಇದನ್ನು ಸ್ಕ್ಯಾಲ್ಪಿಂದನೂ ಹಚ್ಕೊಬೇಕು. ಮತ್ತು ಇನ್ನೂ ಒಂದು ಏನು ಅಂದರೆ, ಯಾವುದೇ ಒಂದು ಹೇರ್ ಮಾಸ್ಕ್ ಹಾಕೋಕ್ಕಿಂತ ಸ್ವಲ್ಪ ಹೇರ್ ವೆಟ್ಟಾಗಿದ್ದರೆ ನೀಟಾಗಿ ಅಪ್ಲೈ ಮಾಡ್ಕೊಬೋದು ಡ್ರೈಗಿಂತ. ನಾನು ಹೆಂಗಿದ್ರೂ ಸ್ನಾನ ಮಾಡಿದ್ದಿಲ್ಲ, ಮತ್ತು ಇನ್ನೊಂದು ಸಲ ಸ್ನಾ ತಲೆನ ನೀಟಾಗಿ ವಾಶ್ ಮಾಡ್ಕೊಂಬಿಡ್ಬೋದು, ಅಥವಾ ಇನ್ನೊಂದು ಸಲ ಸ್ನಾನ ಮಾಡ್ಕೊಂಬಿಡ್ಬೋದು. ಆಮೇಲೆ ಯಾವುದೇ ರೀತಿಯ ಆಯಿಲ್ ಆ ಥರದ್ದೆಲ್ಲ ಅಪ್ಲೈ ಮಾಡಿದರೆ ಯಾವುದೇ ಹೇರ್ ಮಾಸ್ಕ್ನು ಅಪ್ಲೈ ಮಾಡಬಾರ್ದು, ಅದು ಇದಾಗಲ್ಲ, ವರ್ಕ್ ಆಗಲ್ಲ. ಇವಾಗ ನೀಟಾಗಿ ನಾರ್ಮಲಾಗಿ ನಾನು ಯಾವ ಥರ ಆಯಿಲ್ ಹಾಕೋ ಅಪ್ಲೈ ಮಾಡ್ಕೋತೀನಲ್ವ, ಅದೇ ಥರ ಎರಡು ಪಾರ್ಟಿಷನ್ ಮಾಡಿಕೊಂಡು ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡ್ಕೊತಿದ್ದೀನಿ.
ಹೇರಂತೂ ನನಗೆ ತುಂಬ ಡ್ರೈ ಡ್ರೈ ಅನ್ನಿಸ್ತಾಯಿತ್ತು. ಅದರಿಂದ ನಾನು ಸರಿ ಸ್ವಲ್ಪ ಹೇರ್ ಫಾಲ್ ಎಲ್ಲ ಕಡಿಮೆ ಆಗುತ್ತೇನೋ ಅಂತಂದ್ಬಿಟ್ಟು ನಾನು ಮಾಡಿಸ್ಕೊಂಡೆ. ಬಟ್ ಹೇರ್ ಫಾಲ್ ನನಗೆ ಹೇರ್ ಕಟ್ ಮಾಡಿಸಿದ ಮೇಲೆ ನನಗೆ ಸ್ವಲ್ಪ ಹೇರ್ ಫಾಲ್ ಕಡಿಮೆ ಆಗ್ತಾಯಿದೆ ಅಂತ ಅನ್ನೋ ಒಂದು ಫೀಲ್ ಇದೆ. ಯಾಕಂತಂದರೆ ಏನಕ್ಕೆ ಹೇರ್ ಫಾಲು ಹೇರ್ ಕಟ್ ಮಾಡಿಸಿದ ಮೇಲೆ ಕಡಿಮೆ ಅಂತಂದರೆ, ಇವಾಗ ನಾವು ಒಂದು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರ್ತೀವಿ, ಹೇರ್ ಕಟ್ ಮಾಡಿಸಿದ್ರೆ ಹೇರ್ ಫಾಲ್ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು. ಅದರಿಂದ ನಾವು ಮೆಂಟಲಿ ತೊಗೊಂಡಿರ್ತೀವಿ, ಹೇರ್ ಕಟ್ ಮಾಡಿಸಿದ್ರೆ ಹೇರ್ ಕಟ್ ನಿಂತೋಗಿ ಸಾರಿ ಹೇರ್ ಫಾಲ್ ನಿಂತೋಗುತ್ತೆ ಅಂದ್ಬಿಟ್ಟು. ಕೆಲವೊಬ್ರು ಒಂಥರ ಈ ಆಯಿಲ್ನ ಅಪ್ಲೈ ಮಾಡಿದ್ರೆ ಹೇರ್ ಫಾಲ್ ಡೆಫಿನೆಟ್ಲಿ ನಿಂತೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು, ಸೊ ಅವಾಗ ಅವ್ರು ನಿಂತೋಗ್ಬಿಡುತ್ತೆ. ಅದು ಮೆಂಟಲಿ ನಾವು ಏನೋ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತೀವಿ, ಅದರಿಂದ ಅದು ಆ ಥರ ಇದಾಗುತ್ತೆ. ಸಮ್ಟೈಮ್ಸ್ ಏನೂ ಮಾಡಿಲ್ಲ ಅಂತಂದ್ರೂ ಕೆಲವೊಬ್ರಿಗೆ ನಿಂತೋಗ್ಬಿಡುತ್ತೆ, ಅವರು ಏನೂ ತೊಗೊಳ್ಳೋದಲ್ಲ ಅಷ್ಟೊಂದು ಮೈಂಡಲ್ಲಿ. ಕೆಲವೊಬ್ಬರು ನನ್ನ ಥರನೇ ಇರ್ತಾರೆ, ಅಯ್ಯೋ ಹೇರ್ ಫಾಲ್ ಆಗ್ತಾಯಿದೆಯಾ, ಹೇರ್ ಫಾಲ್ ಆಗ್ತಾಯಿದೆಯಾ, ಹೇರ್ ಫಾಲ್ ಆಗ್ತಾಯಿದೆಯಾ ಈ ಥರ ತೊಗೊಂಬಿಡ್ತಾರೆ. ಸದ್ಯಕ್ಕೆ ಫಸ್ಟು ಹೇರ್ ಫಾಲ್ ಆಗ್ತಿತ್ತಲ್ಲ, ಅದಕ್ಕಿಂತ ಹೋಲಿಸ್ಕೊಂಡ್ರೆ ಇವಾಗ ಬೆಟರ್, ನನಗೆ ಕಡಿಮೆ ಆಗಿದೆ ಹೇರ್ ಕಟ್ ಮಾಡಿಸಿದ್ಮೇಲೆ. ನೋಡೋಣ ನೆಕ್ಸ್ಟ್ ಆದ್ರೂ ಸ್ವಲ್ಪ ಹೇರ್ ಕಟ್ ಮಾಡ್ಸೋದು ಕಡಿಮೆ ಮಾಡಿ ಸ್ವಲ್ಪ ಹೇರ್ನ ಗ್ರೋತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಅಂತೂ ನಿಜವಾಗ್ಲೂ ಯಾವಾಗಲೂ ಅಂದರೆ ಯಾವಾಗ ಏನಾದರೂ ಏನಾದರೂ ಟಾಂಟ್ ಮಾಡಿದಾಗ ನಾನು ಹೇರ್ ಕ ಹೆಂಗಿತ್ತು ಹೇರ್ ಕಟ್ ಮಾಡಿಸ್ಕೊಬಂದು ಒಳ್ಳೆ ಒಳ್ಳೆ ಕತ್ತೆ ಜುಟ್ಟು ಥರ ಐತೆ, ಕೋಳಿ ಪುಕ್ಕ ಥರ ಎತ್ಕೊಂಡೈತೆ, ಹಂಗೆ ಹಿಂಗೆ ಅಂತ ಬೈತಾನೆ ಇರ್ತಾರೆ. ಅದು ಹೇರ್ ಬೆಳೆಯೋ ತನಕನೂ ಬೈತಾನೆ ಇರ್ತಾರೆ ಅನ್ಬೋದು. ಎಲ್ಲರ ಮನೇಲೂ ಕಾಮನಾಗಿ ಇದೇ ಥರ ಬೈತಾರೆ. ನಮ್ಮ ಮನೇಲೂ ಸೊ ನಮ್ಮಮ್ಮ, ಅದಕ್ಕೆ ನಾನು ನಮ್ಮ ಅಮ್ಮನ್ನೇ ಕರ್ಕೊಂಡು ಹೋಗ್ತೀನಿ ಒಂದೊಂದು ಸಲ ಮಾಡ್ಸೋಕ್ಕೆ. ಅಂದ್ರೂ ನಮ್ಮಮ್ಮ ಬೈತಾನೆ ಇರ್ತಾರೆ. ನಿಮ್ಮ ಮನೇಲೂ ಇದೇ ಥರನಾ ನಿಮ್ಮ ಅಮ್ಮಂದಿರು? ಕಾಮೆಂಟ್ ಮಾಡಿ. ಒಂದು ಹಾಫ್ ಆನ್ ಅವರ್ ಬಿಟ್ಟು ಹೇರ್ ವಾಶ್ ಮಾಡಬೇಕಾಗತ್ತೆ. ಯಾವುದೇ ಹೇರ್ ಪ್ಯಾಕ್ ಹಾಕಿದ್ರು ಅದು ಚೆನ್ನಾಗಿ ಅಬ್ಸರ್ವ್ ಆಗಬೇಕು. ನಿಜವಾಗ್ಲೂ ಹೇರ್ ವಾಶ್ ಆದಮೇಲೆ ನನಗೆ ತುಂಬಾ ಸಾಫ್ಟ್ ಸಾಫ್ಟ್ ಅಂತ ಅನ್ನಿಸ್ತಾಯಿತ್ತು. ಸೀರಿಯಸ್ಲಿ ಒಂದು ಎರಡು ಮೂರು ವಾಶ್ ಆದಮೇಲೂ ನನಗೆ ಅದೇ ಥರ ಫೀಲ್ ಆಗ್ತಾಯಿತ್ತು. ಮತ್ತು ಇಲ್ಲಿ ಒಂದು ರೆಸಿಪಿನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ತುಂಬ ದೊಡ್ಡ ರೆಸಿಪಿ ಅಲ್ಲ. ಮುದ್ದೆನ ಮಾಡೋದು ಯಾವ ರೀ ಯಾವ ರೀತಿ ನಾನು ಮುದ್ದೆನ ಮಾಡ್ತೀನಿ ಅಂತ ಹೇಳ್ತೀನಿ. ತುಂಬ ಜನಕ್ಕೆ ಮುದ್ದೆನ ಹಾಳು ಮಾಡಿಬಿಡ್ತಾರೆ, ಕೆಲವೊಬ್ಬರು ಹೆಂಗೆಂಗೋ ಮಾಡ್ತಾರೆ, ತುಂಬ ಎಕ್ಸ್ಪರ್ಟ್ಗಳು ಇರ್ತಾರೆ. ಬಟ್ ನಾನು ಯಾವ ರೀತಿ ಮಾಡ್ತೀನಿ, I think ಇದು ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ತುಂಬ ಜನ ಇವಾಗ ಬಿಗಿನರ್ಸ್ ಮುದ್ದೆ ಮಾಡೋರು ತುಂಬ ಜನ ಮುದ್ದೆನ ಮಾಡೋಕ್ಕೆ ಬರೋದಿಲ್ಲ, ಅಂಥವ್ರಿಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ನೀರು ಎಷ್ಟಾದರೂ ಇರಲಿ, ಕೆಲವೊಬ್ಬರು ಮೆಜರ್ಮೆಂಟ್ ಹಾಕ್ಕೊಂಡು ಮುದ್ದೆನ ಮಾಡ್ತಾರೆ. ಬಟ್ ಒಂದು ಸಮ್ಟೈಮ್ಸ್ ಆ ಥರದ್ದಿದ್ರೂ ಓಕೆ, ಇಲ್ಲ ಅಂತಂದರೆ ನೀರು ಎಷ್ಟಾದರೂ ಇರಲಿ, ಅದು ಚೆನ್ನಾಗಿ ಬಾಯ್ಲ್ ಆದಮೇಲೆ ನೀಟಾಗಿ ಏನು ಆ ಹಿಟ್ಟೇನಿದೆ, ರಾಗಿ ಹಿಟ್ಟೇನಿದೆ ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿ. ಅದು ಗಟ್ಟಿ ಆಗ್ತಾಯಿದೆ, ಇದು ಮುದ್ದೆಗೆ ಓಕೆ ಅಂತ ಅಂದವಾಗ ನೀವು ಏನು ಅದು ಹಿಟ್ಟನ್ನ ಹಾಕೋದು ಸ್ಟಾಪ್ ಮಾಡಿ. ಅದು ಎಷ್ಟಾದರೂ ನೀರಿರಲಿ, ನೋಡಿಕೊಂಡು ಹಾಕಿ, ನಿಮ್ಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಮಾಡ್ಕೊಳ್ಳಿ. ಇದು ನಾನು ಒಂದು ನಾಲ್ಕು ಜನಕ್ಕೆ ಮಾಡ್ತಾಯಿದ್ದೀನಿ. I think ನಿಮಗೆ ಎರಡು ಲೋಟ ಹಾಕಿದ್ರೆ ಸಾಕಾಗುತ್ತೆ ಮೀಡಿಯಮ್ ಲೋಟದಲ್ಲಿ. ಒಂದು ಇಬ್ಬರಿಗೆ ಅಂತಂದರೆ ಒಂದು ಲೋಟ ಮೀಡಿಯಮ್ ಲೋಟದಲ್ಲಿ ಒಂದು ಲೋಟ ಹಾಕ್ಕೊಂಡ್ರೆ ಮೀಡಿಯಮ್ ಸೈಜಲ್ಲಿ ಒಂದು ಇಬ್ಬರು ತಿನ್ನೋ ಥರದ ಎರಡು ಮುದ್ದೆ ಆಗುತ್ತೆ. ಒಂದು ಸ್ವಲ್ಪ ಜಾಸ್ತಿ ಮುದ್ದೆ ತಿನ್ನೋರು ಅಂತಂದರೆ ಒಂದು ಎರಡು ಲೋಟ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿಕೊಂಡು ಮಾಡ್ಕೊಳ್ಳಿ. ನೀಟಾಗಿ ಹಾಕಿದ್ ಹಿಟ್ಟನ್ನ ಹಾಕಿದ್ಮೇಲೆ ಚೆನ್ನಾಗಿ ಅದನ್ನ ತಿರಿಬೇಕಾಗತ್ತೆ. ನಾನು ಕೂಡ ಸಾಕಷ್ಟು ಸಲ ಸ್ಟಾರ್ಟಿಂಗು ಮುದ್ದೆನ ಹೇಗೇಗೋ ಮಾಡಿಬಿಟ್ಟಿದ್ದೀನಿ. ಒಂದೊಂದು ಸಲ ಬೆಂದೇ ಇರಲ್ಲ, ಹಿಟ್ಟು ಹಿಟ್ಟು ಥರನೇ ಇರುತ್ತೆ. ಬಟ್ ಯಾವಾಗ್ಲೂ ಒಂದು ನೋಡ್ಕೊಳ್ಳಿ, ಮುದ್ದೆ ಮಾಡಬೇಕಂತಂದರೆ ಹಿಟ್ಟು ಚೆನ್ನಾಗಿದೆಯಾ ಏನು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳಿ. ಸಪೋಸ್ ಏನಾದರೂ ಚೆನ್ನಾಗಿಲ್ಲ ಅಂತಂದರೂ ಮುದ್ದೆ ಗಂಟಾಗ್ಬಿಡುತ್ತೆ. ಅದರಿಂದ ಹುಳ ಎಲ್ಲ ಬಂದಿರುತ್ತಲ್ವ, ಅದ್ರಲ್ಲಿ ನಮ್ಗೆ ಗೊತ್ತಾಗಲ್ವ, ಒಂದ್ಸಲ ಜರಡಿ ಇಟ್ಟು ನೋಡ್ಕೊಳ್ಳಿ. ಆಮೇಲೆ ಯಾಕೆ ಮುದ್ದೆ ಗಂಟು ಗಂಟಾಯಿತು ಆ ಥರ ಇದ್ದಾಗ ಹಿಟ್ಟನ್ನ ನೋಡ್ಕೋಬೇಕಾಗತ್ತೆ. ಅದು ಹಿಟ್ಟು ಹುಳ ಏನಾದರೂ ಬಂದಿದ್ದರೆ ಗಂಟು ಗಂಟಾಗೋದು ತುಂಬ ಜಾಸ್ತಿ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ಆಲ್ಮೋಸ್ಟ್ ಅಲ್ಲೂ ಚೆನ್ನಾಗಿರೋ ರಾಗಿ ಹಿಟ್ಟು ಇವಾಗ ತಗೊಂಡು ಬಂದಿರೋದು, ಚೆನ್ನಾಗಿರೋದು ಇವಾಗ ಮಾಡಿಸಿರೋದು ಅಂತಂದರೆ ಅದು ಏನೂ ಮುದ್ದೆ ಥರ ಸಾರಿ ಗಂಟು ಗಂಟೆಲ್ಲ ಆಗೋದೇ ಇಲ್ಲ, ಚಾನ್ಸೇ ಇಲ್ಲ ಇಲ್ಲ. ನಾನು ನೋಡಿ ಈ ರೀತಿ ನಾನು ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಏನು ರಾಗಿ ಹಿಟ್ಟು ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ಚೆನ್ನಾಗಿ ಮುದ್ದೆ ಬರುತ್ತೆ. ನೋಡಿಕೊಂಡು ಚೆನ್ನಾಗಿ ತಿರಿಬೇಕು ಅದನ್ನು. ನಾನೇನು ಜಾಸ್ತಿ ತಿರಿಯೋಕೆ ಹೋಗಲ್ಲ, ಗಂಟೇನು ಬರೋದಿಲ್ಲ. ನಾನು ಆಲ್ಮೋಸ್ಟ್ ಅಲ್ಲಿ ಪ್ರತಿ ಯಾವಾಗ ಮುದ್ದೆ ಮಾಡಿದ್ರೂ ಗಂಟಂತೂ ಇದುವರೆಗೂ ಒಂದು ಸಲ ಬಂದಿಲ್ಲ. ಒಂದೊಂದು ಸಲ ಒಂದು ಎರಡು ಸಲ ಏನೋ ಬಂದಿತ್ತು, ಬಟ್ ಆಮೇಲೆ ಅದು ಹಿಟ್ಟು ಚೆನ್ನಾಗಿಲ್ಲ ಅಂತ ಗೊತ್ತಾಯಿತು. ಆಮೇಲೆ ಅದನ್ನು ಚೆಲ್ಲಿ ಹೊಸದನ್ನು ತರಿಸ್ಕೊಂಡು ಮಾಡಿದ್ದೆ. ಈ ಸಲ ನಮ್ಮ ಅಕ್ಕ ಮನೆಯಿಂದ ತೊಗೊಂಡು ಬಂದಿದ್ದು ಇದು ರಾಗಿ ಹಿಟ್ಟು. ಇದು ತುಂಬಾ ಚೆನ್ನಾಗಿ ಆಗ್ತಾಯಿತ್ತು. ಊರಲ್ಲಿ ಮಾಡಿಸಿರೋದು ಅಂತಂದರೆ ಚೆನ್ನಾಗಿತ್ತು, ಊರಿಂದ ತಂದಿರೋ ರಾಗಿ ಅಂತಂದರೆ. ಬಟ್ ಬ್ಯಾಂಗ್ಳೂರಲ್ಲಿ ನಾವು ತೊಗೋತೀವಲ್ಲ ಡಿ ಮಾರ್ಟಲ್ಲಿ, ಅದು ಇಷ್ಟು ಬ್ಲ್ಯಾಕ್ ಬರೋದಿಲ್ಲ. ಅಂದರೆ ಮುದ್ದೆ ಮಾಡಿದ್ರೆ ಡಾರ್ಕಾಗಿ ಬಂತು ಅಂದರೆ ಅದು ಚೆನ್ನಾಗಿದೆ ಅಂತ ಅರ್ಥ. ಸ್ವಲ್ಪ ಲೈಟಾಗಿತ್ತು ಅಂತಂದರೆ ಅದು ಸ್ವಲ್ಪ ಬೇರೆ ಹಿಟ್ಟು ಮಿಕ್ಸ್ ಆಗಿದೆ ಅಂತ ಅರ್ಥ. ಇದನ್ನು ನೋಡ್ಕೊಳ್ಳಿ, ಗೋಧಿ ಹಿಟ್ಟು ಏನಾದರೂ ಬೇರೆ ಅದರ್ ಹಿಟ್ಟು ಮಿಕ್ಸ್ ಆಗಿದೆ ಅಂತ ಅರ್ಥ. ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ ಸಾಕಾಗತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಆಲ್ಮೋಸ್ಟ್ ಆಲ್ ಎಲ್ಲ ಮಾಡೇ ಮಾಡ್ತೀರ, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಮತ್ತು ಒಂದು ಸಲ ನೀರನ್ನ ಹಚ್ಕೊಂಡು ಮುದ್ದೆನ ಟಚ್ ಮಾಡಿ ನೋಡಿ, ಅದು ಅಂಟ್ಕೊಂಡಿಲ್ಲ ಅಂದರೆ ಮುದ್ದೆ ಕರೆಕ್ಟಾಗಿ ಸಾಫ್ಟಾಗಿ ಒಂದು ನೀಟ್ ಒಂದು ಒಂದು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಅಂಟ್ಕೋತಾ ಇದೆ, ಪಿಚಿ ಪಿಚಿ ಅಂತ ಇದೆ ಅಂದರೆ ಏನೋ ಮಿಸ್ ಆಗಿದೆ ಅಂತ ಅರ್ಥ. ನೀಟಾಗಿ ಎಲ್ಲ ಸೈಡೂ ನಾವು ಸ್ಟಾರ್ಟಿಂಗ್ ಬೇಯಕ್ಕಿಂತ ಬೇಯಕ್ಕಿಡೋಕ್ಕಿಂತ ಮುಂಚೆ ನೀಟಾಗಿ ಒಂದು ಸಲ ಹಿಂಗೆ ಎತ್ಕೊಂಡ್ಬಿಟ್ರೆ ಆ ಸೈಡ್ ಸೈಡಲ್ಲೆಲ್ಲ ಕಚ್ಕೊಳ್ಳೋದಿಲ್ಲ, ಮುದ್ದೆ ವೇಸ್ಟ್ ಆಗೋದಿಲ್ಲ. ನಾನು ಯಾವಾಗಲೂ ಇದೇ ಥರ ಮಾಡೋದು.
ಇದೇನಪ್ಪ ದೊಡ್ಡ ರೆಸಿಪಿ ಬಿಟ್ಟು ಏನೇನೋ ಹೇಳೋದು ಬಿಟ್ಬಿಟ್ಟು ಈ ಮುದ್ದೆ ಮಾಡಿ ನಾ ಮಾಡೋದನ್ನು ಹೇಳ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ಸಾಕಷ್ಟು ಜನ ಮುದ್ದೆನ ಹೇಗೇಗೋ ಮಾಡಿ ಏನೇನೋ ಮಾಡೋ ಮಾಡೋರು ತುಂಬ ಜನ ಇದ್ದಾರೆ. ಆ್ಯಕ್ಚುಲಿ ನಾ ಇನ್ಕ್ಲೂಡಿಂಗ್ ನಾನೇ ಕೂಡ ಹಂಗೆ ನಾನು ಕೂಡ ಹಂಗೆ ಮಾಡ್ತಾಯಿದ್ದೆ. ಆದ್ದರಿಂದ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಇದುವರೆಗೂ ಈ ಮುದ್ದೆ ರೆಸಿಪಿನ ನಾನು ಶೇರ್ ಮಾಡಿಕೊಂಡೇ ಇರಲಿಲ್ಲ. I think ನಿಮ್ಗೆ ಯೂಸ್ ಆದರೆ ಆಗಿದೆ ಅಂತ ಏನು ಕಾಮೆಂಟ್ ಮಾಡಿ, ಇಲ್ಲ ನನಗೆ ಗೊತ್ತಿದೆ ಅಂತಂದರೆ ನಾರ್ಮಲಾಗಿ ನೋಡಿಬಿಟ್ಟು ಸುಮ್ಮನಾಗಿ. ಈ ಮುದ್ದೆ ಮುಟ್ಟಿ ನೋಡಿ, ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಅಂಟ್ಕೋತಾನೆ ಇಲ್ಲ, ನೀಟಾಗಿ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಮುಗೀತು. ಮತ್ತು ಇನ್ನೂ ಒಂದು, ಮೊದಲೆಲ್ಲ ಮುದ್ದೆ ಮಣೆಯಲ್ಲಿ ಮುದ್ದೆನ ಮಾಡ್ತಾಯಿದ್ವಿ. ಬಟ್ ಇವಾಗ ಮುದ್ದೆ ಮಣೆ ನಮ್ಮನೇಲಂತೂ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಯಾವ ಟ್ರಿಕ್ಕಲ್ಲಿ ನಾನು ಮುದ್ದೆನ ಕಟ್ತೀನಿ ನೀವೇ ನೋಡ್ಬೋದು. ಮತ್ತು ಮುದ್ದೆ ಕಟ್ಟೋದು ಒಂದು ಒಳ್ಳೆ ಟ್ರಿಕ್ ಅಂತಲೇ ಹೇಳ್ಬೋದು. ಎಲ್ಲರೂ ಒಂದೇ ಥರ ಕಟ್ಟಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಕಟ್ತಾರೆ. ನನಗೆ ಬಿಸಿಯೆಲ್ಲ ಮುಟ್ಟೋಕ್ಕಾಗಲ್ಲ, ಮತ್ತು ಪ್ಲೇಟಲ್ಲೆಲ್ಲ ನನಗೆ ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಈ ಒಂದು ಟ್ರಿಕ್ನ ನಾನು ಯೂಸ್ ಮಾಡ್ತೀನಿ. ಇದು ತುಂಬ ಈಸಿಯಾಗಿ ಮಾಡ್ಕೊಬೋದು ಗೊತ್ತಾ, ಯಾರು ಬೇಕಾದ್ರೂ ಇಷ್ಟು ಚೆನ್ನಾಗಿ ಮುದ್ದೆನ ಮಾಡ್ಕೊಬೋದು. ಹಿಂಗೆ ಒಂದು ಬೌಲಲ್ಲಿ ಹಾಕಿ ಚೆನ್ನಾಗಿ ಹಿಂಗೆ ತಿರ್ಗಿಸಿ ಸ್ವಲ್ಪ ಸ್ವಲ್ಪ ನೀರು ನೀರು ಹಾಕ್ಕೊಂಡು ತಿರುಗ್ಸಿದ್ರೆ ಮುಗೀತು, ನಿಜ ಚೆನ್ನಾಗಿ ಬರುತ್ತೆ. ಒಂದು ಮುದ್ದೆನ ಹಾಕ್ಕೊಂಡು ಕಟ್ಟಾದಮೇಲೆ ಮತ್ತೆ ಇನ್ನೊಂದು ಸಲ ಮುದ್ದೆ ಮಾಡಬೇಕಂದ್ರೆ ಆ ಪಾತ್ರೆನ ಒಂಚೂರು ನೀರು ಹಾಕಿ ತೊಳ್ಕೊಬೇಕಾಗತ್ತೆ. ಇಲ್ಲಾಂದರೆ ಇನ್ನೊಂದು ಸಲ ಮುದ್ದೆ ಹಾಗೆ ಕಚ್ಕೊಂಬಿಡುತ್ತೆ. ಸಣ್ಣಕ್ಕೆ ಮಾಡ್ಕೋಬೇಕಾಗುತ್ತೆ. ನಾನು ಇದು ಮೊದಲನೇದು ಏನು ಮಾಡಿದೆ, ಒಂದು ಸ್ವಲ್ಪ ಜಾಸ್ತಿ ಹಿಟ್ಟನ್ನ ಹಾಕ್ಕೊಂಡು ಅದು ತಿರುವೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಆಮೇಲೆ ಬಿಸಿ ಬಿಸಿ ಬೇರೆ ಬೇರೆ ಇತ್ತಲ್ಲ, ಬಿಸಿ ಮುಟ್ಟೋಕ್ಕಾಗಲ್ಲ. ಇವಾಗ ಅಡುಗೆ ಮಾಡಿ ಮಾಡಿ ಅಭ್ಯಾಸ ಎಲ್ಲ ಕಡಿಮೆ ಆಗ್ಬಿಟ್ಟಿದೆಯಲ್ಲ, ಆದ್ದರಿಂದ ಸ್ವಲ್ಪ ಚಿಕ್ಕದಾಗಿ ಕ್ವಾಂಟಿಟಿ ಹಾಕ್ಕೊಂಡ್ರೆ ನೀಟಾಗಿ ಟರ್ನ್ ಆಗುತ್ತೆ ಅದು. ಒಂದು ಸಲ ಟ್ರೈ ಮಾಡಿ ನೀವು ನೋಡಿ ಬೇಕಾದರೆ. ನಿಮಗೆ ನಾರ್ಮಲಾಗಿ ತಟ್ಟು ಇದರಲ್ಲಿ ಕಟ್ಟೋದಕ್ಕಿಂತ ಇದು ಸ್ವಲ್ಪ ಗೊತ್ತಿಲ್ಲದೆ ಇರೋರಿಗೆ ಈ ಥರ ಮಾಡಿದ್ರೆ ಬೆಸ್ಟು. ತಟ್ಟಕ್ಕೆಲ್ಲ ಕಟ್ಟೋಕೆ ಬರೋರೆಲ್ಲ ಕಟ್ಟಿದ್ರೆ ಅದು ನಾರ್ಮಲಾಗಿ ಕಟ್ಕೊಬೋದು. ನನಗೆ ಅದು ಬಿಸಿ ಬಿಸಿ ಮುಟ್ಟೋಕ್ಕಾಗಲ್ಲ, ಸೊ ಅದರಿಂದ ನಾನು ಈ ಥರ ಯೂಸ್ ಮಾಡ್ತೀನಿ. ನೀವು ಯಾವ ಥರ ಮುದ್ದೆನ ಕಟ್ತೀರಾ? ಇದೇ ಥರ ಬೌಲಲ್ಲಿ ಕಟ್ತೀರಾ, ಇಲ್ಲಾಂದರೆ ಆ ಮುದ್ದೆನ ಮಾಡ್ತಾರಲ್ಲ ಅದ್ರಲ್ಲಿ ಕಟ್ತೀರಾ? ಮಣೆ ಥರ ಬರುತ್ತಲ್ವ ಅದರಲ್ಲಿ ನೋಡಿ ಇಷ್ಟು ಮುದ್ದೆ ಬಂದರೆ ಸಾಕಲ್ವ ಈ ಸೈಜಿಗೆ, ಮತ್ತು ಈ ಥರ ಬಂದರೆ ಸಾಕಾಗುತ್ತೆ. ಇವಾಗ ಇವಾಗ ಸ್ವಲ್ಪ ಮುದ್ದೆನ ತಿನ್ನೋಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅವತ್ತು ಅವರೆಕಾಳು ಊರಿಂದ ಬರಬೇಕಾದ್ರೆ ಅವರೆಕಾಳನ್ನು ಕೂಡ ತೊಗೊಬಂದಿದ್ವಿ, ಅದನ್ನು ಹಾಕಿ ಸಾಂಬಾರನ್ನ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್. ಯಾವುದೇ ಸಾಂಬಾರಿಗಾದ್ರೂ ನಮ್ಮ ಕಡೆ ಅಂತಂದರೆ ನಮ್ಮ ನಂಜನಗೂಡು ಸೈಡಲ್ಲಿ ಉಪ್ಸಾರು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಈ ಥರ ಸಾಂಬಾರಿಗೆ ನಾವು ಜಾಸ್ತಿ ಮುದ್ದೆನ ಯೂಸ್ ಮಾಡ್ತೀವಿ. ಮತ್ತು ಇನ್ನೂ ಒಂದು ನಮ್ಮ ಮಂಡ್ಯ ಸೈಡೆ, ಮಂಡ್ಯ ಕಡೆ ಜಾಸ್ತಿ ಉಪ್ಸಾರನ್ನ ಯೂಸ್ ಮಾಡ್ತಾರೆ. ಮತ್ತು ಸ್ವಲ್ಪ ಗೋಲ್ಡನ್ನ ಪರ್ಚೇಸ್ ಮಾಡೋಣ ಅಂತಂದ್ಬಿಟ್ಟು ಹೋಗಿದ್ವಿ. ನೋಡಿ, ಚಿನ್ನನ ಎಷ್ಟು ಚಿನ್ನ ಇತ್ತು, ಅದನ್ನು ಎಷ್ಟು ಚಿಕ್ಕದಾಗಿ ಕರ್ಗೋಯ್ತು ಅಂತಂದರೆ, ಅಷ್ಟು ಚಿನ್ನದಲ್ಲಿ ನಾವು ಅವರು ಅಷ್ಟು ಚೆನ್ನಾಗಿರೋ ಒಂದು ಡಿಸೈನ್ನ ಮಾಡ್ತಾರೆ. ಅದಕ್ಕೇ ನಿಜ ಅಷ್ಟೊಂದು ಕೂಲಿ ಅಂತೆ, ಮತ್ತು ವೆಸ್ಟೇಜ್ ಅಂತೆ, ಅದು ಇದು ಅಂತೆಲ್ಲ ತೊಗೊಳ್ಳೋದು ಅನಿಸುತ್ತೆ. ಅಷ್ಟು ಚಿಕ್ಕ ಚಿಕ್ಕ ಪೀಸಲ್ಲಿ ಎಷ್ಟು ಚೆನ್ನಾಗಿ ಒಂದು ಡಿಸೈನ್ನ ಅವರು ಮಾಡ್ತಾರೆ ನೋಡ್ಬೋದು. ಎಷ್ಟು I think ಒಂದು ಟ್ವೆಂಟಿ ಗ್ರಾಮ್ಸ್ ಮೇಲೇ ಇತ್ತು ಅನಿಸುತ್ತೆ. ಆ ಚಿನ್ನ ನೋಡಿ ಎಷ್ಟು ಚಿಕ್ಕದಾಗಿ ಕರ್ಗೋಯ್ತದು. ಮತ್ತು ನಾನು ನನ್ನ ಹತ್ರ ಆಲ್ರೆಡಿ ನೆಕ್ಲೆಸ್ ಇತ್ತು. ಆ ನೆಕ್ಲೆಸ್ ನನಗೆ ಡಿಸೈನ್ ಇಷ್ಟ ಆಗಿರಲಿಲ್ಲ ಅಂತ ಅಂದ್ಬಿಟ್ಟು ನಾನು ಬೇರೆ ನೆಕ್ಲೆಸ್ನ ನಾನು ಬೈ ಮಾಡಿದೆ. ಯಾವ್ದನ್ನ ನಾನು ತೋರಿಸಿರೋ ಅಷ್ಟು ಸೆಟ್ಟಲ್ಲಿ ಯಾವುದು ಚೆನ್ನಾಗಿದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, please subscribe to my channel.